ಇಳಿದು ಬಾ ತಾಯಿ, ವರಕವಿಯವರ ಅಭಿನಂದನ ಗ್ರಂಥ, ಅವರ ಕೈಯಲ್ಲಿ ಕೊಟ್ಟಿದ್ದ ಗ್ರಂಥ, ಅಭಿನಂದನ ಗ್ರಂಥ. ಅವರ ಜೀವನದಲ್ಲಿ ಇನ್ನೂ ಅವರು ಉತ್ಸಾಹದಿಂದ ಇದ್ದಾಗ ಈಗ ಈ ಮೂರು ಮುಖ ಬೇಂದ್ರೆ ಜೀವನ ಪರಿಚಯ ಸ್ವತಃ ಅವರ ಮಗ ಶ್ರೀ ವಾಮನ ಬೇಂದ್ರೆಯವರು ಬರೆದಂಥದ್ದು. ಮೂರು ಮುಖ, ಒಂದನೇ ಮುಖ ನಡೆದಿದೆ ನಮ್ಮ ಹತ್ರ ಈಗ. ಒಂದನೇ ಮುಖ ಅಂದ್ರೆ ತಾವು ಬರೀ ಕೇಳಿದ್ದು ಕೇಳಿದ್ದು. ಈಗ ಏನಾಗ್ತದೆ ಅಂದ್ರೆ ಅವರ ಅಜ್ಜಿ ಅಂದರೆ ತಾಯಿಯ ತಾಯಿ, ಅವರ ಗಂಡ ಕೃಷ್ಣಾಜಿ ಪಂತ್ ನಾತು ಅವರು ಆ ನರಗುಂದ ಸಂಸ್ಥಾನದೊಳಗೊಬ್ಬ ದಿವಾನ್ರ ಹತ್ರ ಕ್ಲಾರ್ಕ್ ಆಗಿದ್ದರು. ಅವರು ತೀರಿ ಹೋದಾಗ ಅವರ ಮನೆತನ ಅವರನ್ನು ನಿರ್ಲಕ್ಷಿಸಿ ಬಿಟ್ಟಿತು. ಕೃಷ್ಣಾಜಿ ಪಂತ್ ನಾತು ತೀರಿಕೊಂಡಾಗ ಅವರ ಬಳಗದವರು ಗೋದೂಬಾಯಿಯನ್ನು ನಿರ್ಲಕ್ಷ್ಯ ಮಾಡಿದರು. ಇದರಿಂದ ಬೇಸತ್ತ ಗೋದೂಬಾಯಿ ತಲವಾಯಿಯ ಋಣ ಮುಗಿಸಿ ಮೂರೂ ಹೆಣ್ಣು ಮಕ್ಕಳನ್ನು ಕಟ್ಟಿಕೊಂಡು ಧಾರವಾಡಕ್ಕೆ ಬಂದು ಒಂದು ಖಾನಾವಳಿ ತೆಗೆದಳು. ಗೋದೂಬಾಯಿ ಚಿದಂಬರ ಸ್ವಾಮಿಯ ಭಕ್ತಳು. ಅವಳು ತೆಗೆದ ಖಾನಾವಳಿಗೆ ಬರುವ ಜನರಲ್ಲಿ ಅನೇಕ ಜನರು ಗೋಂದಾವಲೇಕಾರರೇ, ಬ್ರಹ್ಮಚೈತನ್ಯ ಮಹಾರಾಜರೇ ಭಕ್ತರೇ ಹೆಚ್ಚು ಹೆಚ್ಚು ಜನ ಶಿಕ್ಷಕರು ಬರ್ತಿದ್ರಂತೆ, ಕಲಿಯೋರು ಮಾಡೋರು ಎಲ್ಲ. ಗೋದೂಬಾಯಿಗೆ ಮೂರು ಹೆಣ್ಣು ಮಕ್ಕಳು. ಅವನು ಬಹಳ ಕಷ್ಟದಿಂದ ಸಾಕಿ ಒಬ್ಬಳನ್ನು ನರಗುಂದದಲ್ಲಿಯೇ ಗೋಂದಾವಲೇಕರ್ ಮಹಾರಾಜ ಶಿಷ್ಯರಿಗೆ, ಮತ್ತೊಬ್ಬಳನ್ನು ಭತಕುಣಿಕೆಯ ಛತ್ರೆಯವರಿಗೆ ಮತ್ತು ಅಂಬವ್ವನನ್ನು ಶಿರಹಟ್ಟಿಯ ರಾಮಚಂದ್ರ ಅವರಿಗೆ ತಾತಂ ಭಟ್ಟನಂತಿದ್ದರು, ಅವರಿಗೆ ಕೊಟ್ಟು ವಿವಾಹ ಮಾಡಿದರು. ಈ ಅಂಬವ್ವನೇ ನಮ್ಮ ವರಕವಿ ಬೇಂದ್ರೆಯವರ ತಾಯಿ. ಅದಕ್ಕೆ ಅಂಬಿಕಾ ತನಯ ದತ್ತ ಅಂತ ಹೇಳ್ತಾರೆ. ಇವ್ರು ಏನು ಮಾಡ್ತಾರೆ ಅಂದ್ರೆ, ದೊಡ್ಡವ್ರ ಲಗ್ನ ಆದಮೇಲೆ ಬರ್ತಾರೆ, ಧಾರವಾಡದಾಗನ ಸೆಟ್ಲ್ ಆಗ್ತಾರೆ. ತಾಯಿ ಮನೆಯಲ್ಲೇ ಇರ್ತಾಳೆ ಅಂಬವ್ವ. ಆವಾಗ ಆ ಗೋಂದಾವಲೇಕರ್ ಮಹಾರಾಜರ ಫೋಟೋ ಇಟ್ಟುಕೊಂಡು ಅದು ಸುತ್ತಲೂ ಸುತ್ತಿ ಉಪವಾಸ ಮಾಡ್ಕೋತ 100, 101, 108 ಪ್ರದಕ್ಷಿಣೆಗಳನ್ನು ಹಾಕ್ತಾ ಇರೋಕಾರು ಒಮ್ಮೆ ಎಚ್ಚರದ ಬಿದ್ದು ಬಿಡ್ತಾರಂತೆ. ಆವಾಗ ಎಚ್ಚರ ಬಂದಾಗ ಆಕೆ ಉಡಿಯಲ್ಲಿ ಒಂದು ತೆಂಗಿನಕಾಯಿ ಬಂತು ಅಥವಾ ಅದು ಆ ಕನಸು ಬಂತು ಅಂತ ಹೇಳ್ತಾರೆ. ಅದಕ್ಕೆ ಮುಂದೆ ಗಂಡ ರಾಮಚಂದ್ರ ಅವರು ಕೂಡಿಕೊಂಡು ಗೋಂದಾವಲಿಗೆ ಹೋಗಿ ಬ್ರಹ್ಮಚೈತನ್ಯರಿಂದ ಒಂದು ಆಶೀರ್ವಾದವನ್ನು ಪಡೀತಾರೆ. ಆವಾಗ ಆ ಚೊಚ್ಚಲ ಮಗು ಅವರಿಗೆ ಜನಿಸ್ತದ. ಅವರೇ ನಮ್ಮ ವರಕವಿ ಬೇಂದ್ರೆ. ಅವರೋ ವರಕವಿ ಬೇಂದ್ರೆ. ಇವರು ವೈದ್ಯ ವೃತ್ತಿಯಲ್ಲಿರ್ತಾರೆ. ರಾಮ್ ಭಟ್ರು ಅಂದರೆ ತಾತಂ ಭಟ್ರು ಅಂತೇನು ವರಕವಿ. ಆದರೆ ಪಾಪ ಅವರಿಗೆ ಒಂದು ಗಂಡಮಾಲೆಯ ರೋಗ.
ಆವರಿಸಿ ಬಿಡುತ್ತದಂತ. ಹೀಗಾಗಿ ಪಾಪ ಭಾಳ ಭಾಳ ಒದ್ದಾಡಿ ಅವರು ತಮ್ಮ ಜೀವನವನ್ನು ಸಾಗಿಸ್ತಾರೆ. ಅವ್ರು ದತ್ತಾತ್ರೇಯ ಗುಡಿ ಧಾರವಾಡದಾಗ, ಧಾರವಾಡ ಶಿರಹಟ್ಟಿ ಧಾರವಾಡ ಅಡ್ಡಾಡ್ತಾ ಇರ್ತಾರೆ. ಆವಾಗ ಅವ್ರಿಗೆ ಭಾಳ ಕೆಟ್ಟ ಅನಿಸು ಒಮ್ಮೆ, ನಾನು ನನ್ನ ಜೀವನವನ್ನು ಬೇಡ ಅನಿಸುವಂಥ ಪರಿಸ್ಥಿತಿ ಅವ್ರಿಗೆ ಇರ್ತದೆ ಅಂತ ತಿಳ್ಕೊಂಡು. ಆಮೇಲೆ ಏನಾಗಿಬಿಡ್ತದೆ ಅಂತಂದ್ರೆ, ಅದೇ 1896 31ನೇ ಜನವರಿ ಮಾಘ ವದ್ಯ ಪ್ರತಿಪದ ಗುರುಪ್ರತಿಪದ ದಿವಸ ಮನ್ಮಥನಾಮ ಸಂವತ್ಸರ ಧಾರವಾಡದ ಪೋತ್ನೀಸ್ ಓಣಿಯ ಗುಣಾರಿಯವರ ಮನೆಯಲ್ಲಿರುವ ಗೋಧೂಬಾಯಿಗೆ ಸಂಭ್ರಮವೇ ಸಂಭ್ರಮ ಅಂತ ಬರೀತಾರೆ. ತನ್ನ ಮಗಳು ಅಂಬವ್ವ ಚೊಚ್ಚಲು ಮಗನನ್ನು ಪಡೆದಳು. ಗೋಂದಾವಲೇಕಾರ್ ಮಹಾರಾಜರ ಹರಕೆಯ ತೆಂಗಿನಕಾಯಿಯ ಫಲ ಇದೋ. ತನ್ನ ಮಗ ಗುರುನಾಥ ತನಗೆ ಉಳಿಲಿಲ್ಲ, ಆದರೆ ತನ್ನ ಮಗಳಿಗೆ ಮಗನಾದನಲ್ಲ ಸಾಕು, ದೈವ ತನ್ನ ಬೆಂಬಲಕ್ಕಿದೆ ಎನಿಸಿತು ಗೋಧೂಬಾಯಿಗೆ. ಗೋಧೂಬಾಯಿ ಅಂಬವ್ವಯವರ ಜೀವಜ್ಯೋತಿ ಚೊಚ್ಚಲ ಗಂಡು ಮಗೋ. ಗುರುವಾರ ನಿವೃತ್ತಿನಾಥರ ಜನ್ಮದಿನ ಹುಟ್ಟಿದ ಮಗುವಿಗೆ ಅದು ದತ್ತಾತ್ರೇಯನ ವಾರವೂ ಹೌದು ಎಂದು ದತ್ತಾತ್ರೇಯ ಅಂಥೇಳಿ ನಾಮಕರಣ ಮಾಡ್ತಾರೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಅವ್ರು ಯಾರೋ ಬರ್ತಾರಂತ ಹೇಳೋರು ಅಂಬವ್ವನ ನೋಡಿ, ನಿನ್ನ ಮಗ ಭಾಳ ಕೀರ್ತಿವಂತನಾಗ್ತಾನ ಅಂಥೇಳಿ ಆ ಭವಿಷ್ಯವನ್ನು ನೋಡೋದು ಹೇಳಿ ಹೋಗ್ತಾರಂತೆ. ಈ ರೀತಿ ಏನು ಮಾಡ್ತಾರೆ ಮುಂದೆ ಅವರು ಪಾಪ ಗಂಡಮಾಲೆ ರೋಗದಿಂದ ಬಳಲ್ತಾ ಇದ್ದಂಥವ್ರು ಉಪನಯನ ಮಾಡ್ತಾರೆ ರಾಮಚಂದ್ರ ಅವರು. ಉಪನಯನ ಮಾಡಿ ಮುಂದೆ 12 ವರ್ಷಗಳಿಗೆ ಗಾಯತ್ರಿ ಮಂತ್ರೋಪದೇಶ. ಗಾಯತ್ರಿ ಮಂತ್ರೋಪದೇಶ ಸೂರ್ಯನಿಗಾಗಿ ನೀವು ಮಾಡಬೇಕಾದ ದಿನವೂ ಮಾಡಬೇಕಾದ ಪ್ರಾರ್ಥನೆ ಎದಕ್ಕೆ, ಯಾಕೆ ಮಾಡಬೇಕು ಸೂರ್ಯನಿಗಾಗಿ ಪ್ರಾರ್ಥನೆ ಅಂದರೆ ನಮ್ಮ ಬುದ್ಧಿಶಕ್ತಿ, ನಮ್ಮಲ್ಲಿಯ ಬುದ್ಧಿಶಕ್ತಿಯನ್ನು ಪ್ರಚೋದಿಸು ಒಳ್ಳೆಯದಕ್ಕಾಗಿ, ಉತ್ತಮ ಜೀವನಕ್ಕಾಗಿ ಅನ್ನೋದು ಗಾಯತ್ರಿ ಮಂತ್ರದ ನಿಜವಾದ ಅರ್ಥ. ಆ ಮಂತ್ರ ಉದ್ದೇಶ ಏನದ ಇಷ್ಟೇ, ಒಳ್ಳೆಯ ಜೀವನಕ್ಕಾಗಿ, ಒಳ್ಳೆಯ ನಮ್ಮ ಬುದ್ಧಿಶಕ್ತಿ, ಪ್ರಚಂಡ ಬುದ್ಧಿಶಕ್ತಿ ನಮ್ಮಲ್ಲಿ ಬೆಳೀಲಿ ಎಂಬುದು ಅದು ಧಿಯೋ ಯೋನಃ ಪ್ರಚೋದಯಾತ್ ಅನ್ನೋದು. ಆಮೇಲೆ ರಾಮಚಂದ್ರ ಅವ್ರು ತೀರ್ಕೊಂಡ್ಬಿಡ್ತಾರೆ. ಆ ಅಂಬವ್ಗ ಇಬ್ಬರೇ ಉಳಿತಾರೆ, 4 ಮಂದಿಯಾಗ ಇಬ್ಬರೇ ಉಳಿತಾರೆ. ದತ್ತಾತ್ರೇಯ ಮತ್ತು ಕೃಷ್ಣನು ಹುಟ್ಟಿರ್ತಾನೆ, ಇಬ್ಬರೇ ಉಳಿತಾರೆ. ಆವಾಗ ಏನಾಗ್ತದೆ, ಅಜ್ಜ ಅಲ್ಲೇ ಶಿರಹಟ್ಟಿಯಲ್ಲೇ ವಾಸ ಮಾಡ್ತಿರ್ತಾರೆ ಅಪ್ಪ ಭಟ್ಟರು. ಈಗ ಬೇಂದ್ರೆಯವರ ಬಾಲ್ಯ ತಾರುಣ್ಯ ಎಲ್ಲವೂ ಧಾರವಾಡದಲ್ಲಿಯೇ ಕಳೆದು ಹೋಗ್ಬಿಡ್ತದೆ. ಹಿಂಗಾಗಿ ಧಾರವಾಡ ಬಹಳ ಪ್ರೀತಿಯದಾಗಿ ಬಿಟ್ಟಿರ್ತದೆ. ಏನಪ್ಪ ಮನ್ಯಾಗ ಸಣ್ಣ ಹುಡುಗಿರ್ತ, 6-8 ವರ್ಷ, 9 ವರ್ಷ, 10 ವರ್ಷ ಹುಡುಗಿರ್ತ, ಚಿದಂಬರ ಭಜನೆ, ರಾಮ ಭಜನೆ, ತಾಯಿ ಅಜ್ಜಿಗೆ ಮರಾಠಿ ಪುರಾಣದ ಕಥೆಗಳನ್ನು ಓದಿ ತೋರಿಸೋದು ನೋಡಿ ಹೇಗೆ ಬೆಳೆಸಿದ್ದಾರೆ. ಮೊದಲಾದ ಭಕ್ತಿ ಪಥದ ಪರಿಸರದಲ್ಲಿ ಬೇಂದ್ರೆಯವರು ಬೆಳೆಯುತ್ತಿದ್ದರು.
ಬೇಂದ್ರೆಯವರು ಚಿಕ್ಕವರಿದ್ದಾಗ ಒಂದು ಘಟನೆ. ಸಣ್ಣ ಕೂಸಿದ್ದಾಗ ಗೋಂದಾವಲೇಕರ್ ಮಹಾರಾಜರು ಅವರನ್ನು ಎತ್ತಿ ಆಡಿಸಿದ್ರಂತ ನವಲ್ಗುಂದಾಗ, ಆವಾಗ 6ನೇ ವಯಸ್ಸಿಗೆ. ಮುಂದೆ 15ನೇ ವಯಸ್ಸಿಗೆ ಅವ್ರು ಪುಣಾಕ್ಕೆ ಹೋಗಿರ್ತಾರೆ ತಮ್ಮ ಕಾಕಾನ ಮನ್ಯಾಗ. ಅಲ್ಲೇ ಗೋಂದಾವಲೇಕರ್ ಮಹಾರಾಜರು ಬಂದಾರಂತ ಗೊತ್ತಾಗ್ತದೆ. ಆದ್ರೆ ಅಷ್ಟ್ರಾಗನ ಆ ಎಲ್ಲಿ ಆ ಗುಡಿಯಲ್ಲಿ ಅವರು ವಾಸ ಮಾಡ್ತಾ ಇದ್ರೋ ಅಲ್ಲಿದ ಅವರು ಆ ಮುರಳೀಧರ ದೇವಸ್ಥಾನದಿಂದ ಸ್ಟೇಷನ್ಗೆ ಹೋಗಿ ತಮ್ಮ ಊರಿಗೆ ಹೋಗ್ಲಿಕ್ಕತ್ತಾರ ಅಂತ ಸ್ಟೇಷನ್ಗೆ ಹೋಗ್ಲಿಕ್ಕೆ ಗೊತ್ತಾಗ್ತದೆ. ಈಗ ಹೋಗ್ಯಾರ ಒಂದು 15 ನಿಮಿಷ ಆತು ಅಂತ ಹೇಳಿದ್ಕೊಳ್ಳಿ ಇವ್ರು ಓಡ್ತಾರೆ. ನಮ್ಮ ವರಕವಿ ಬೇಂದ್ರೆ 14-15 ವರ್ಷ ವರಕವಿ ವೇಟ್ ತೋಡ್ರ ಓಡ್ತಾರೆ ಓಡ್ತಾರೆ ಓಡ್ತಾರೆ. ಆ ಬ್ರಹ್ಮಚೈತನ್ಯ ಮಹಾರಾಜರನ್ನ ನೋಡ್ತಾರೆ, ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ, ಆ ಟಾಂಗಾ ಹಿಡ್ಕೊಂಡು ಟಾಂಗಾ ಜೋಡಿನ ಎಷ್ಟೊತ್ತು ತನಕ ಓಡ್ತಾರೆ ಅಂಥೇಳಿ ಬರೆದಿಟ್ಟಿದ್ದಾರೆ. ಇದನ್ನು ಸ್ವತಃ ಯಾಕೆ ಇದನ್ನು ಹೇಳ್ತೇನೆ ಅಂದರೆ, ವರಕವಿ ಬೇಂದ್ರೆಯವರು ಈ ಮಾತುಗಳನ್ನೆಲ್ಲ ತಮ್ಮ ಸುಪುತ್ರ ಶ್ರೀರಾಮಚಂದ್ರರಿಗೆ ಹೇಳಿದ್ದು. ಆಮೇಲೆ ಇತ್ಲಾಗ ಆ ಓಣಿ ಗುಣಾರಿಯವರ ಮನೆತನ ಇರುವಂಥ ಓಣಿಯೊಳಗೆ ಸಾಕಷ್ಟು ಜನರು ಇವರು ಪೂಜೆ ಪುನಸ್ಕಾರಕ್ಕೆ ಕರೀತಾ ಇದ್ದರು. ಅಲ್ಲಿ ಕೆಲವರು ವೇಶ್ಯ ಜನರು ವಾಸ ಮಾಡಿದ್ರಂತೆ. ಅವರ ಮನೆಗೂ ಸಹ ನಮ್ಮ ಬೇಂದ್ರೆ ಬಾಲಕ ಬೇಂದ್ರೆ ಉಪನಯನ ಆದಮೇಲೆ ಅವರ ಮನೆಗೂ ಹೋಗಿ ಅವರ ಮನೆಯಲ್ಲಿ ಪೂಜೆ ಮಾಡುತ್ತಿದ್ದ ಅಂಥೇಳಿ ಒಂದು ಲೇಖನ ಇಲ್ಲಿದೆ. ಈಗ ಏನಾಗ್ತದಪ್ಪ ಅಂತಂದ್ರೆ, ಈ ತಾಯಿ ಅನ್ನೋ ಮಾತು ಎರಡಲ್ಲ ಒಂದು ಎಂದು ಬೇಂದ್ರೆಯವರಿಗೆ ತಿಳಿಸಿಕೊಟ್ಟವಳು ತಾಯಿ ಅಂಬಕ್ಕ. ಬೇಂದ್ರೆಯವರಿಗೆ ಅತ್ಯಂತ ಸಾಮಾನ್ಯ ಪ್ರಶ್ನೆಯಿಂದ ಅತ್ಯಂತ ಗಹನ ಪ್ರಶ್ನೆ ಬಂದರೂ ಅದಕ್ಕೆ ಅಂಬಕ್ಕ ಸಾಕಷ್ಟು ಚೆನ್ನಾಗಿ ಉತ್ತರ ಕೊಡ್ತಿದ್ಲಂತ ಅವರ ತಾಯಿ. ನಿಜವಾಗಲೂ ಆಶ್ಚರ್ಯ ಅಲ್ಲ ಇದು. ಗೋದುಬಾಯಿ ಮತ್ತು ಅಂಬಕ್ಕ ಇವರ ಸಂಪೂರ್ಣ ಜೀವದಾಸೆ ಬೇಂದ್ರೆಯವರು. ಇವ ಒಬ್ಬವ ಚೆನ್ನಾಗಿ ಕಲಿತು ಮನೆಭಾರ ಹೊತ್ತರೆ ಸಾಕು ಎನ್ನುತ್ತಿತ್ತು ಅವರ ಅಂತರಂಗ. ಬೇಂದ್ರೆಯವರ ಚಿಕ್ಕ ವಯಸ್ಸು ಅವರನ್ನು ವಿವಿಧ ಆಟ ಪಾಠ ವಿನೋದಗಳಲ್ಲಿ ಎಳೆಯುತ್ತಿತ್ತು. ಅವೆಲ್ಲ ಓಣ್ಯಾಗೆಲ್ಲ ಆಟ ಆಡ್ತಿದ್ರಲ್ಲ, ಆಟ ಹಾಡ್ಕೋತ ಏನೇನೋ ನಾವು ಸಣ್ಣರು ಮಾಡೇವಿ. ಹುಕುಂ ರಾಣಿದು ಇಂಗ್ರೇಜಿ ಅಮಲ ಮಾಸಕ್ಕಿಟ್ಟು ಕಟ್ಟಿಸಿದರಲ್ಲ, ಮುಟ್ಟಾಕ ಬಾರೋ ಮೂಲಂಗಿ ಜಾಣ, ಮುಟ್ಟಾಕ ಬಾ ಅಂದ್ರೆ ಮುಟ್ಟಾಕ ಬರುವಲ್ಲ, ಕಾಳಿ ಸಿಂಗ್ಯಾನ ಮೊಮ್ಮಗನೋ, ಕಾಳಿ ಸಿಂಗ್ಯ ಅಂದ್ರೆ ಆಂಗ್ಲರು ಅಂಥೇಳಿ. ಕೋಲು ರನ್ನದ ಕೋಲ, ಕೋಲು ಚಿನ್ನದ ಕೋಲ, ಕೋಲು ಹವಳದ ಪವಳದ ಕೋಲ, ಹೀಗೆಲ್ಲ. ಆಮೇಲೆ ಆ ಸಂಧ್ಯಾಬಾಳೆ ನಾಟಕದ ಹಾಡು ಬರ್ತಿದ್ವು ಅಂತ ಅವ್ರಿಗೆ. ಏನು ಮಾಡುತ್ತಿದ್ದಾಳಪ್ಪ ಗಂಗಿ ಒಳಗ, ಗ್ವಾಡಿ ಹತ್ತಿ ನೋಡಲೇನು ಕಿಟಕಿಯಾಗ. ಅದ್ಭುತ ಅಲ್ಲ. ಹೀಗೆ ಮೊದಲಾದ ಹಾಡುಗಳನ್ನು ಹಾಡ್ತಿದ್ಲು. ಅವರ ಪಾಟಿ ಚೀಲದಾಗ ಏನಿದ್ವು? ಗಂಜೀಪು, ಹುಲಿ ಮನಿ ಆಟದ್ದು, ಕುಂಟಲ್ಪಿ, ಚಾವಂಗ, ಪುಸ್ತಕ ಸ್ವಲ್ಪ. ಆಮೇಲೆ ಹಾದ್ಯಾಗ ಹೋಗೋಕಾರ ಅಲ್ಲಿ ಏನು ಎಲ್ಲಿ ಮಂಗ್ಯಾನಟ ನಡೆದದ, ಎಲ್ಲಿ ಕರಡಿ ಕುಣಿತ ನಡೆದದ, ಎಲ್ಲಿ ಕವಲತ್ತು ನಡೆದದ, ಎಲ್ಲಿ ಕಸರತ್ತು ನಡೆದದ, ಅವ್ನು ನೋಡ್ಕೋತ ನಿಂತ್ಬಿಟ್ಟು ಸುತ್ತಲಿನ ಪರಿಸರವನ್ನೆಲ್ಲ ಅತ್ಯಂತ ಸೂಕ್ಷ್ಮ ದೃಷ್ಟಿಯಿಂದ ಅವರು ಅದು ನೋಡ್ತಾ ಇದ್ರು ಅಂತ ಅದ್ಭುತ ಲೇಖನ ಇಲ್ಲಿ ಇದೆ ಅಂತ ಹೇಳಿಕೆ ಇಂದು ಮುಗೀತದ. ನಾಳೆ ಮತ್ತೆ ಮುಂದುವರಿತದ. ನಮಸ್ಕಾರ.